ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಒಂದೊಂದು ಹಾಕ್ಯಾಡ್ರ ತಿನ್ಕೆ ತಣ್ಣಗಾಗುತ್ತೆ, ತಣ್ಣಗಾಗುತ್ತೆ.
ಮೇಡಮ್, ಒಂದು ನಿಮಿಷ. ಏನು ಸಮಸ್ಯೆ ಬಂದಿದೆ ಅಂದ್ರೆ, ನಾವು ಬೆಳೆದಂತ ಬೆಳೆಗೆ ಬೆಲೆ ಇಲ್ಲ. ಒಂದು ಕೆಜಿ ಬೀಟ್ರೋಟ್ 5 ರೂಪಾಯಿ ಇದೆ, 1 ಕೆಜಿ ಸೋರೆಕಾಯಿ 2 ರೂಪಾಯಿ ಇದೆ. ಅದೇ ನೀವು ಹೊರಗಡೆ ನಮಗೆ ರೈತರಿಗೆ APMC ನೇರವಾಗಿ ರೈತರ ಮಾರುಕಟ್ಟೆ ವ್ಯವಸ್ಥೆ ಇಲ್ಲ. ಸರ್ಕಾರ ಹೇಳೋದು ನೇರವಾಗಿ ರೈತರ ಮಾರುಕಟ್ಟೆ ಅಂತ ವ್ಯವಸ್ಥೆ ಮಾಡಿಕೊಟ್ಟಿದೆ. ಅಲ್ಲಿ ನಿಮಗೆ ಯಾವುದೇ ರೀತಿ ವ್ಯವಸ್ಥೆ ಸಿಗ್ತಾ
1 ರೂಪಾಯಿ ಕೆಜಿ, 1 ರೂಪಾಯಿ ಕೆಜಿ ಮೇಡಮ್. ಇದು ರೈತ ಬೆಳೆದಂತ ಬೆಳೆಗೆ ಹೊಟ್ಟೆ ಉರಿತೈತೆ ನಮಗೆ.
ನಿಜವಾದ್ದು. ಹೌದು, ನಮಗೆ ಭಾರಿ ಚೆನ್ನಾಗಿರೋದು. ಮಾರ್ಕೆಟ್ ಅಲ್ಲಿ ನಮಗೆ ಮೋಸ. ಮಾರ್ಕೆಟ್ ಅಲ್ಲಿ ಹೇಳು ಮಂಜು, ಮಾರ್ಕೆಟ್ ಅಲ್ಲಿ ಎಲ್ಲ ಬಾಗ್ಲಾಕಿದ್ದಾರೆ.
ನಾವು ತಂದಂತ ಬೆಲೆ ಮಾಡೋರು ಅವರು 10 ರೂಪಾಯಿ ಕಮಿಷನ್ ತಗೋತಾರೆ, 100ಕ್ಕೆ 10 ರೂಪಾಯಿ. ನಾವು ಒಂದ್ ಚೀಲ ರೈತ 500.
ಬನ್ನಿ, ಒಂದ್ ಮೀಟಿಂಗ್ ಕರೀರಿ.
ಕರೀರಿ ಮೇಡಮ್.
ಆಯ್ತು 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 ಮೇಡಮ್, ಆಯ್ತು ಆಯ್ತು.
ಹಾ.
ಹೌದು, ಹೌದು, ಅದೇ ತರ. ಹಾ. ಇಲ್ಲ ಇಲ್ಲ ಇಲ್ಲ, ತಗೊಳ್ಳಿ ಮೇಡಮ್ ಅವ್ರಿಗೆ ಕೊಡಿ. ಅಲ್ಲ,
ಕೊಟ್ಬಿಡ್ಬೇಕು, ಕಾಯಿ ಕೊಟ್ಬಿಡೋಣ. ಇದು ಕಾಯಿ ಕೊಟ್ಬಿಡೋಣ.
ಏನಿಲ್ಲ ಸ್ನೇಹಿತರೆ, ಇವತ್ತು ರೈತರನ್ನ ಬೆಳೆ ಕೇಳಾರಿಲ್ಲ. ಯಾಕೆ ಇವತ್ತು ಇವ್ರ ಹತ್ರಕ್ ನಾವು ತಂದಿದೀವಿ ಅಂದ್ರೆ, ವಿಧಾನಸೌಧದಲ್ಲಿ ಇದ್ ನಡೀತಾ ಇದೆ ಸೆಷನ್. ಸೆಷನ್ ನಡೀತಾ ಇರ್ಬೇಕಾದ್ರೆ ಅವ್ರು 224 ಜನ ಅಸಾಮಿಗಳು ಗೆದ್ದು ಹೋದವರು ಕೈ ಹಿಂಗ್ ಪಟ್ಕೋತಾರೆ ಸಂಬಳ ಜಾಸ್ತಿ ಮಾಡ್ಕೊಳಕ್ಕೆ. ರೈತನ ಬೆಳೆ ಏನಾಯ್ತೆ ಅಂತ ಮಾತಾಡಿಲ್ಲ. ಇವತ್ತಾರ ಮಾತಾಡ್ತಾರ ಅಂತ ಹೇಳಿ ಮೀಡಿಯಾ ಮುಖಾಂತರ ಮತ್ತೆ DCR ಮುಖಾಂತರ ತರಕಾರಿಯ ಅಧಿಕಾರಿಗಳಿಗೆ ಹಂಚನ, ರಾಜಕಾರಣಿಗಳಿಗೆ ಕೊಡೋಣ, ಅವ್ರಿಗೆ ಹೊಟ್ಟೆ ತುಂಬಾ ಊಟ ಮಾಡಿ ರೈತರಿಗೆ ಒಳ್ಳೇದಾಗಲಿ ಅಂತ ಹೇಳಿ ಹೇಳ್ತಾರ ಅಂತ ಹೇಳಿ ಇವತ್ತು ರೈತರು ತರಕಾರಿ APMC ಮತ್ತೆ ಇವೆಲ್ಲಾನು ನಮಗೆ ವರ್ತಕರು ಏನ್ ನಮಗೆ ಮೋಸ ಮಾಡ್ತಾರೆ ಅದ್ರ ಬಗ್ಗೆ ಎಲ್ಲ ತಿಳುವಳಿಕೆ ಹೇಳಕ್ ಬಂದಿದ್ವಿ DCRಗೆ. ಅದಕ್ಕೆ DCR ಒಂದ್ ಅರ್ಧ ಗಂಟೆ ಇರಿ ಎಲ್ಲಾರು ಕಳಿಸ್ತೀವಿ ಅಂತ ಹೇಳಿ ಇಲ್ಲಿ ಕೂರ್ಸಿದ್ದಾರೆ ತಣ್ಣಗೆ. ಹಂಗಾಗಿ ನೋಡಿ, ಇವರು ಪ್ರಕಾಶ್ ಅಂತ ಇಲ್ಲಿ ಮರ್ಕೂಲಿ, ಇವ್ರೊಂದ್ 7-8 ಟ್ರ್ಯಾಕ್ಟ್ರು ಸೋರೆಕಾಯಿ ಬೆಳೆದಿದ್ದಾರೆ. ಅದು 50 ಪೈಸಾ ಕೆಜಿ ರೂಪಾಯಿ ಕೇಳ್ತಾ ಇದಾರೆ. ಅದ ಆ ಟ್ರ್ಯಾಕ್ಟರ್ ಅಲ್ಲಿ ಅವರೇ ಹೇಳ್ತಾರೆ ಯಾವ ತರ ಓಡಿಸ್ತಾ ಇದೀನಿ, ಏನ್ ಆಗ್ತಾ ಇದೆ ಅಂತ ಹೇಳಿ. ಅದೊಂದು ಫೋಟೋ ತರ್ಬೇಕಾಯ್ತು, ನಾವು ತರಕ್ ಆಗಿಲ್ಲ. ಯಾಕಂದ್ರೆ ಹಾಲು ತಂದಿದ್ದು ಒಂದು 50 ಲೀಟರ್ ಬಿಸ್ಲಿಗೆ ಹೊಡೆದೋಗ್ಬಿಡ್ತು, ಕ್ಯಾನ್ಗೆ ಹಾಕಿ ಬರ್ಬಾರ್ದಾಯ್ತು.
30 ರೂಪಾಯಿ ಕೊಡ್ತಾರೆ ಹಾಲಿಗೆ.
ಹಾಲಿ ಬರೀ 30 ರೂಪಾಯಿ ಕೊಡ್ತಾರೆ. ಹಂಗಾಗಿ ಹಾಲು ಈಗ ಚೆಲ್ಲಿದೀವಿ. ಹಂಗಾಗಿ ದಯವಿಟ್ಟು ನಮಗೆ ಸರ್ಕಾರದ ಜೊತೆ ಯಾರು ನಮ್ಮ ಪತ್ರಿಕೆ ಮಿತ್ರರು, DC ಅವರು, ನೀವೆಲ್ಲ ಹೊಟ್ಟೆ ತುಂಬ ಊಟ ಮಾಡಿ ಒಂಚೂರು ಒಳ್ಳೇದ್ ಮಾತಾಡಿ, ಒಳ್ಳೇದ್ ಹೇಳಿ ಅಂತ ನಾವು ಬಂದಿದ್ದೇವೆ ಹೊರತು, ಒಳ್ಳೇದ್ ಮಾಡಿ ಅಂತ ಹೇಳಿ ಬಂದಿದ್ದೇವೆ ಹೊರತು ಯಾರು ಬೈಯಕ್ಕೆ ಯಾರು ತಗ್ಲಕ್ ಬಂದಿಲ್ಲ ನಾವು. ನಾನ್ ಹಾಸನ ಜಿಲ್ಲಾ ರೈತ ಸಂಘದ ಅಧ್ಯಕ್ಷರು ಕನಗಾಲ್ ಮೂರ್ತಿ ಅಂತ.
ಬೇಡಿಕೆ.
ಬೇಡಿಕೆನಿಲ್ಲ, ತರಕಾರಿಗೊಂದು ಇರ್ರಿ.
ಬೆಂಬಲ ಬೆಲೆ ಬೇಕು.
ಕೊಡ್ರಿ ಕೊಡ್ರಿ.
ಏ, ಏ, ಇರ್ರಿ, ಅದ್ಯಾಕ್ರಿ? ಇರ್ರಿ, ಯಾಕೆ ರೈತರು ಒಂದ್ ಬೀಜ ತಗತೀವಿ, ಒಂದ್ ಸ್ವಾರಕಾಯಿ ಬೀಜ ತಗತೀವಿ. ಸ್ವಾರಕಾಯಿ ಬೀಜ ಹಾಕ್ಬೇಕಾದ್ರೆ ಅದಕ್ಕೊಂದು ಬೆಳೆ ಇದೆ ಇಲ್ಲ, ಬೆಳೆ ಪರಿಹಾರ ನಿಗದಿ ಮಾಡ್ಲಿ ಅಂತ ಸರ್ಕಾರದವ್ರು, ಹೌದಲ್ವಾ? ಒಂದ್ ಬೈಕ್ ತಗತೀವಿ, ಆ ಬೈಕಿಗೆ ನಿಗದಿ ಮಾಡ್ತಾರೆ. ಆ ಬೈಕಿಗೆ ನಿಗದಿ ಮಾಡಿದ ಮೇಲೆ ಅದನ್ನ ನಾವು ಮಾಡ್ಬೇಕಾ ಬೇಡ? ಇನ್ಸೂರೆನ್ಸ್ ಮಾಡ್ಬೇಕು ಅಂತ ನಮ್ಮ ಬೇಡಿಕೆ. ಇನ್ಸೂರೆನ್ಸ್ ಮಾಡಿದ್ರೆ ಅದು ತುಂಬಾ ಚಂದ ಇರುತ್ತೆ ಅಂತ ಹೇಳಿ.